Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹರಿಯಾಣ ಮತ್ತು ಜಮ್ಮು ಮತ್ತು ಉತ್ತರ ಪ್ರದೇಶದಲ್ಲಿ ದೆಹಲಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಶುರುವಾಗಿದೆ. ಟೆರರ್ ಡಾಕ್ಟರ್ಸ್ನ ರೂಟ್ ಮ್ಯಾಪ್ ಅನ್ನ ಹಿಡಿದುಕೊಂಡು ಇದೀಗ ತನಿಖೆಯನ್ನು ಶುರು ಮಾಡಿದ್ದಾರೆ. ಡಾಕ್ಟರ್ ಆದಿಲ್ ಫೋಟೋವನ್ನ ರಿಲೀಸ್ ಮಾಡಿದೆ ಎನ್ಐಎ. ಟೆರರ್ಸ್ ಏನಿದ್ದಾರೆ, ಟೆರರ್ ಡಾಕ್ಟರ್ಸ್ ರೂಟ್ ಮ್ಯಾಪ್ ಏನಿದೆ ಅಲ್ಲ, ಹರಿಯಾಣದಿಂದ ಹಿಡಿದು ದೆಹಲಿಯ ತನಕ ಡಾಕ್ಟರ್ ಆದಿಲ್ ಫೋಟೋನ ರಿಲೀಸ್ ಮಾಡಿದೆ ಎನ್ಐಎ. ಉಗ್ರ ಡಾಕ್ಟರ್ ಆದಿಲ್ ಮದುವೆ ಆದಂತಹ ಫೋಟೋ ಅದು, ಮದುವೆಯಲ್ಲಿದ್ದಂತಹ ಫೋಟೋ. ಆ ಫೋಟೋವನ್ನ ಇದೀಗ ಬಿಡುಗಡೆ ಮಾಡಿದ್ದಾರೆ. ಸಹರಾನ್ಪುರದ ಮೆಡಿಕೇರ್ ಹೊಂದಿರುವಂತಹ ಆದಿಲ್, ಅಲ್ಲಿ ಒಂದು ಮೆಡಿಕೇರ್ ಇತ್ತವರದ್ದು. ಟೆರರ್ ಡಾಕ್ಟರ್ಸ್ ರೂಟ್ ಮ್ಯಾಪ್ ಏನಿತ್ತು, ಹರಿಯಾಣದಿಂದ ಬೆಳಗ್ಗೆ ಶುರುವಾಗಿ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷ ದೆಹಲಿಯ ಕೆಂಪುಕೋಟೆಯ ಬಳಿ ಸ್ಫೋಟವಾಗುವಂತಹ ಸಮಯಕ್ಕೆ ತಕ್ಕಂತೆ ಫೋಟೋವನ್ನು ಬಿಡುಗಡೆ ಮಾಡಿದ್ದಾರೆ. ರೂಟ್ ಮ್ಯಾಪ್ ಅನ್ನು ಕೂಡ ಹಿಡಿದಿದ್ದಾರೆ. ಎಲ್ಲೆಲ್ಲಿ ಇವರು ಬಂದರು, ಹೇಗೆ ಬಂದರು, ಯಾವ ಟೋಲನ್ನು ಪಾಸಾಗಿ ಬಂದರು, ಅದಾದ ನಂತರ ಏನಾಯಿತು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಡಾಕ್ಟರ್ ಆದಿಲ್ ಅಂತ. ಆದಿಲ್ ಆತನ ಫೋಟೋವನ್ನು ಎನ್ ಐ ಎ ಅಧಿಕಾರಿಗಳು ಇದೀಗ ಬಿಡುಗಡೆ ಮಾಡಿರೋದು. ಈ ದೆಹಲಿಯ ಪ್ರಕರಣಕ್ಕೆ ಕೇವಲ ದೆಹಲಿ ಮಾತ್ರವಲ್ಲ, ಜಮ್ಮು ಕಾಶ್ಮೀರ, ಹರಿಯಾಣ, ದೆಹಲಿ ಇವೆಲ್ಲದರ ಲಿಂಕ್ ಇರೋದ್ರಿಂದ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಎನ್ ಐ ಎ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬ ಶಂಕಿತ ಉಗ್ರನನ್ನ ಸೆರೆ ಹಿಡಿದು ಜಮ್ಮು ಕಾಶ್ಮೀರ ಕರೆದುಕೊಂಡು ಹೋಗಿದ್ದಾರೆ ವಿಚಾರಣೆ ಮಾಡೋದಕ್ಕೋಸ್ಕರ. ಮತ್ತೊಂದು ಕಡೆ ಒಬ್ಬ ಮಹಿಳಾ ವೈದ್ಯೆಯನ್ನು ಅರೆಸ್ಟ್ ಮಾಡಿ ಅವರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದ ಪುಲ್ವಾಮಾ ಮೂಲದ ಒಬ್ಬ ವ್ಯಕ್ತಿ, ಈ ಹುಂಡೈ I twenty ಕಾರ್ನ ಚಾಲಕ ಏನಾಗಿದ್ನಲ್ಲ ಉಮರ್ ಅಂತ, ಆತನನ್ನು ಕೂಡ ಅರೆಸ್ಟ್ ಮಾಡಿ ಈ ಪ್ರಕರಣದ ಬಗ್ಗೆ ತನಿಖೆಯನ್ನು ಎನ್ ಐ ಎ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಹರಿಯಾಣದ ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯರಾಗಿದ್ದುಕೊಂಡು ಇವರು ಹೆಂಗೆ ಕೆಲಸ ಮಾಡ್ತಾ ಇದ್ರು, ಅದಾದ ನಂತರ ಎರಡು ಸಾವಿರದ ಒಂಬೈನೂರು ಕೆ ಜಿ ಸ್ಫೋಟಕಗಳನ್ನು ಯಾವ ಕಾರಣಕ್ಕಾಗಿ ತಯಾರಿ ಮಾಡ್ತಾ ಇದ್ರು, ಇವೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಸಹರಾನ್ಪುರದ ಮೆಡಿಕೇರ್ನಲ್ಲಿ, ಅಂದರೆ ಅದೊಂದು ಪ್ರದೇಶ, ಆ ಪ್ರದೇಶದಲ್ಲಿ ಈ ಆದಿಲ್ ಎನ್ನುವಂಥ ಒಬ್ಬ ವ್ಯಕ್ತಿ ಮೆಡಿಕೇರನ್ನು ಹೊಂದಿದ್ದ. ಎಲ್ಲರೂ ಕೂಡ ವೈದ್ಯರಾಗಿದ್ದವರು. ದೆಹಲಿಯಲ್ಲಿ I twenty car ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ವಿಚಾರಣೆಯಲ್ಲಿ ಮತ್ತಷ್ಟು ಸ್ಫೋಟಕ ಅಂಶ ಬಯಲಾಗಿರೋದು.
ನಿರಂತರವಾಗಿ ವಿಚಾರಣೆಗಳಾಗ್ತಾ ಇದೆ. ಈ ವಿಚಾರಣೆಯ ಸಂದರ್ಭದಲ್ಲಿ ಮಹತ್ವದ ಸಾಕ್ಷ್ಯ ಲಭ್ಯ ಆಗಿದೆ. ಉಗ್ರರು ಸಂವಾದಕ್ಕೆ ಬಳಸ್ತಾ ಇದ್ದಂಥ ಕೋಡ್ ಕೂಡ ರಿವೀಲ್ ಆಗಿರುತ್ತೆ, ಬಟಾಬೈಲಾಗಿದೆ. ಟೆಲಿಗ್ರಾಮ್ನಲ್ಲೇನೋ ಅವ್ರ ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡ್ತಾ ಇದ್ರು ಅಂತ ಡೀಟೇಲ್ಸ್ ಬಂದಿರೋದು. ಇದೀಗ ಉಗ್ರರ ಸಂಚನ್ನ ಜಾಲಾಡ್ತಾ ಇದ್ದಾರೆ. ಉಗ್ರ ಕೃತ್ಯ ಅಂತಲೇ ಎನ್ ಐ ಅವರು ಎಫ್ ಐ ಆರ್ ಅನ್ನು ದಾಖಲು ಮಾಡ್ಕೊಂಡಿರೋದು, ಉಗ್ರ ಕೃತ್ಯ ಅಂತ. ಹೀಗಾಗಿ ಅದೇ ದಾರಿಯಲ್ಲಿ ಈ ಪ್ರಕರಣವನ್ನು ತನಿಖೆ ಮಾಡ್ತಾ ಇದ್ದಾರೆ. ಈ ಕಾರು ಯಾರು ಯಾರಿಗೆ ಮಾರಾಟ ಮಾಡಿದರು, ಖರೀದಿಸಿದಂಥ ವ್ಯಕ್ತಿ ಇದನ್ನು ಯಾವುದಕ್ಕೆ ಬಳಕೆ ಮಾಡಿದ್ರು, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನು ಮುಂದುವರೆದು ಎನ್ ಐ ಅವರು ಹೇಳ್ತಾ ಇರೋದು ಜನವರಿ ಇಪ್ಪತ್ತಾರಕ್ಕೆ ಟಾರ್ಗೆಟ್ ಮಾಡಿದ್ರು. ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಒಂದು ದೊಡ್ಡ ಮಟ್ಟದ ಸ್ಫೋಟ ಮಾಡೋದಕ್ಕೆ ಒಂದು ತಯಾರಿಯನ್ನು ಮಾಡಿಕೊಂಡಿದ್ರು. ಆ ತಯಾರಿಯ ಭಾಗವಾಗಿ ಈ ಸ್ಫೋಟಕಗಳು ಏನೆಲ್ಲ ಇತ್ತಲ್ಲ, ಅದು ಹರಿಯಾಣದಲ್ಲಿ ಸಿಕ್ಕಿರೋದು, ಇವತ್ತು I twenty ಕಾರ್ನಲ್ಲಿ ಸ್ಫೋಟ ಆಗಿರೋದು, ಇವೆಲ್ಲವನ್ನ ತಯಾರಿ ಮಾಡ್ಕೊಳ್ತಾ ಇದ್ರು ಅಂತ ಎನ್ ಐ ಅವರು ಹೇಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಜಮ್ಮು ಕಾಶ್ಮೀರ, ಹರಿಯಾಣ, ದೆಹಲಿಯಲ್ಲಿದ್ದಂಥವರು ಕೋಡ್ಗಳನ್ನು ಬಳಸಿಕೊಂಡು ಅವರು ಮಾತಾಡ್ತಾ ಇದ್ರಂತೆ. ಸ್ಫೋಟಕ್ಕೆ ದಾವತ್ ಎಂಬ ಪದವನ್ನು ಏನೋ ಬಳಕೆ ಮಾಡ್ತಿದ್ರಂತೆ. ದಾವತ್ ಅಂತ ಬಿರಿಯಾನಿ ಅನ್ನೋದಾಗಿನೂ ಕೂಡ ಬಿರಿಯಾನಿ ಅಂದರೆ ಅದ್ರ ಸ್ಫೋಟಕ, ಇವರು ಸ್ಫೋಟ ಮಾಡುವಂತಹ ಸ್ಫೋಟಕಕ್ಕೆ ಬಿರಿಯಾನಿ ಅಂತ. ದೇಶದ್ರೋಹಿಗಳೇನು ಈ ಚಾಟ್ಗಳನ್ನು ಮಾಡ್ತಾ ಇದ್ರಲ್ಲ, ಪರಸ್ಪರ ಮಾತುಕತೆಗಳನ್ನು ನಡೆಸ್ತಾ ಇದ್ರಲ್ಲ, ಅದನ್ನು ಎನ್ ಐ ಅವರು ಇವತ್ತು ದೃಢಪಡಿಸಿದ್ದಾರೆ. ದಾವತ್ ಅಂತಿದ್ರಂತೆ. ಇದರ ಜೊತೆ ಜೊತೆಗೆ ಸ್ಫೋಟಕಕ್ಕೆ ಯಾವ ಸ್ಫೋಟವನ್ನು ಸ್ಫೋಟಕವನ್ನು ಇವರು ಎರಡು ಸಾವಿರದ ಒಂಬೈನೂರು ಕೆ ಜಿ, ಅದಾದ ನಂತರ ಮುನ್ನೂರ ಇಪ್ಪತ್ತು ಕೆ ಜಿ, ಒಟ್ಟು ಮೂವತ್ತೊಂದು ಕ್ವಿಂಟಲ್ ಏನೋ ಅಂತ ಹೇಳ್ತಿದ್ದಾರೆ. ಆ ಪರಿಪ್ರಮಾಣದಲ್ಲಿ ಸಂಗ್ರಹ ಮಾಡಿದ್ರಲ್ಲ, ಆ ಸಂಗ್ರಹವಾದಂತಹ ಸ್ಫೋಟಕಕ್ಕೆ ಈ ದೇಶದ್ರೋಹಿಗಳು ಕೊಟ್ಟಂತಹ ಹೆಸರು ಬಿರಿಯಾನಿ. ನೀವು ನಿಮ್ಮ ಬಲಭಾಗದಲ್ಲಿ ನೋಡ್ತಾ ಇರೋರು ವೈದ್ಯರು, ವೃತ್ತಿಯಲ್ಲಿ ವೈದ್ಯರು, ಜಮ್ಮು ಕಾಶ್ಮೀರ ಮೂಲದವರು. ಆದರೆ ಒಂದು ಭಯೋತ್ಪಾದನಾ ಸಂಘಟನೆಯ ಮಹಿಳಾ ಮುಖ್ಯಸ್ಥೆಯಾಗಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ರಂತೆ ಇವರು. ಮಹಿಳಾ ಮುಖ್ಯಸ್ಥೆಯಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಇವರನ್ನು ಕೂಡ ಇದೀಗ ಬಂಧಿಸಲಾಗಿದೆ. ಇವರೆಲ್ಲರೂ ಕೂಡ ಸೇರಿಕೊಂಡು ಇಂಥದ್ದೊಂದು ದಾಳಿಯನ್ನು ಮಾಡೋದಕ್ಕೆ, ದೆಹಲಿಯಲ್ಲಿ ದಾಳಿ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ರಂತೆ. ಮತ್ತೊಂದು ಕಡೆ ಕೆಂಪುಕೋಟೆಯ ಬಳಿ ಏನು ಸ್ಫೋಟ ಆಗಿದೆ, ಇವರೆಲ್ಲರ ಟಾರ್ಗೆಟ್ ಏನಾಗಿತ್ತು ಗೊತ್ತಾ? ಹಿಂದೂ ದೇವಾಲಯಗಳಾಗಿತ್ತು. ಯು ಪಿಯಲ್ಲಿ ಬಾಂಬ್ ಸ್ಫೋಟಕ್ಕೆ ಒಂದು ದೊಡ್ಡದಾದಂಥ ಯೋಜನೆಯನ್ನ ತಯಾರು ಮಾಡಿಕೊಂಡಿದ್ರಂತೆ. ಎನ್ ಐ ಎ ತನಿಖೆಯಲ್ಲಿ ಸ್ಫೋಟಕ ಅಂಶ ರಿವೀಲ್ ಆಗಿರೋದು ಇದೀಗ. ಉತ್ತರ ಪ್ರದೇಶದಲ್ಲಿ ಇಂಥದ್ದೊಂದು ಸ್ಫೋಟ ಮಾಡಬೇಕು ಅಂತ ಯೋಜನೆಯನ್ನು ಹಾಕೊಂಡಿದ್ರಂತೆ. ಉತ್ತರ ಪ್ರದೇಶ ಹಿಂದೂ ದೇವಾಲಯಗಳು, ಉತ್ತರ ಪ್ರದೇಶದ ದೇವಾಲಯಗಳನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡೋದಕ್ಕೆ ಇವರೆಲ್ಲರೂ ಕೂಡ ಪ್ರಯತ್ನವನ್ನು ಪಟ್ಟಿದ್ರಂತೆ. ಗುಪ್ತಚರ ಇಲಾಖೆ ಇಂಥದ್ದೊಂದು ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕಳೆದ ವಾರವೇ ಕೊಟ್ಟಿತ್ತು.
ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಷ್ಟೇ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಅನೇಕ, ಅದು ಲಷ್ಕರ್ ಎ ತೈಬಾ ಆಗಿರ್ಬೋದು, ಜೈಷ್ ಎ ಮೊಹಮ್ಮದ್ ಆಗಿರ್ಬೋದು, ಬೇರೆ ಬೇರೆ ಉಗ್ರ ಸಂಘಟನೆಗಳು ನಾವು ದಾಳಿ ಮಾಡ್ತೀವಿ, ರಾಮ ಮಂದಿರ ಹೆಂಗಾಗುತ್ತೆ ಅದನ್ನು ಕೆಡದು ಬಿಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮಾತುಕತೆಗಳನ್ನು ಮಾಡಿದ್ರು. ಅಂದರೆ ಹೆದರಿಕೆಯನ್ನು ಒಡ್ಡುವಂಥ ಪ್ರಯತ್ನವನ್ನು ಮಾಡಿದರು. ಒನ್ಸ್ ಅಗೇನ್ ಹಿಂದೂ ದೇವಾಲಯಗಳನ್ನು ಟಾರ್ಗೆಟ್ ಮಾಡಿ ಇವರೆಲ್ಲರೂ ಕೂಡ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇವ ಇದಕ್ಕಾಗಿ ತಯಾರಿ ನಡೆಯುವಂಥ ಸಂದರ್ಭದಲ್ಲೇ ಇವರೆಲ್ಲರನ್ನ ಹರಿಯಾಣದಲ್ಲಿ ಪೊಲೀಸರು ಬಂಧಿಸಿದ್ರು. ಮೂರು ಜನರನ್ನು ಬಂಧಿಸಿದ್ರು. ಮೂರು ಜನರು ಕೂಡ ಡಾಕ್ಟ್ರೇ, ಮೂರು ಜನರು ಕೂಡ ಡಾಕ್ಟ್ರೇ. ಇವರನ್ನು ಬಂಧಿಸಿದ್ರು. ನಾನೆಲ್ಲಿ ಬಂಧಿತ ಆಗ್ತೀನಿ ಅನ್ನೋ ಕಾರಣಕ್ಕಾಗಿ ಲಾಯ್ತಾ ಅನ್ನುವಂಥ ಪ್ರಶ್ನೆ. ಮತ್ತೊಂದು ಕಡೆ ಮತ್ತೊಂದು ಕಡೆ ಇವರೆಲ್ಲರನ್ನು ಕೂಡ ಬಂಧಿಸಿ ಇವರೆಲ್ಲರನ್ನ ಬಂಧಿಸಿ ಎನ್ I A ಅಧಿಕಾರಿಗಳು ಇದೀಗ ತನಿಖೆಯನ್ನು ಶುರು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದೆ. ಮತ್ತೊಂದು ಕಡೆ ನಾವ್ಯಾರನ್ನೂ ಕೂಡ ಬಿಡೋದಿಲ್ಲ, ತಳ ಹಂತದವರೆಗೂ ಕೂಡ ಹೋಗಿ ನಾವು ತನಿಖೆಯನ್ನು ಮಾಡ್ತೀವಿ, ಯಾರನ್ನೂ ಕೂಡ ನಾವು ಹಾಗೆ ಸುಮ್ಮನೆ ಬಿಡೋದಿಲ್ಲ ಅಂತ ಮಾಹಿತಿಗಳು ಬರ್ತಾ ಇರೋ ಪ್ರಕಾರ ಜೈಷ್ ಎ ಮೊಹಮ್ಮದ್ ಸಂಘಟನೆ ಇದೆಯಲ್ಲ, ಆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮುಖ್ಯಸ್ಥನ ಕುಟುಂಬಸ್ಥರನ್ನ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ನೆಲಸಮ ಮಾಡಲಾಗಿತ್ತು. ಅವರ ಟೆರರ್ ಕ್ಯಾಂಪ್ಗಳನ್ನು ಕೂಡ ನೆಲಸಮ ಮಾಡಲಾಗಿತ್ತು. ಅದನ್ನು ಟಾರ್ಗೆಟ್ ಮಾಡಿ ಈ ದಾಳಿಯನ್ನು ಮಾಡಿದ್ದಾರೆ ಅಂತ ಎನ್ I ಅಧಿಕಾರಿಗಳು ಹೇಳ್ತಾ ಇರೋದು.